ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ಮತ್ತು ಸೀಮಾ ಅಲಿಯಾಸ್ ರೂಪ ಮುಖಾಮುಖಿ ಆಗಿದ್ದಾರೆ. ಜೊತೆಗೆ ದೃಷ್ಟಿ ತನ್ನ ಅಕ್ಕನ್ನ ಸಮಾಗಮಗೊಂಡಿದ್ದಾಳೆ. ಹಾಗಾದ್ರೆ ಅಪ್ಪ ಮಕ್ಕಳ, ಅಮ್ಮ ಮಕ್ಕಳ, ಅಕ್ಕ ತಂಗಿರ ಸಮಾಗಮ ಆಗೇ ಬಿಡ್ತಾ? ಕಿಶೋರ್ ಅವರು ದೃಷ್ಟಿ ಮುಂದೆ ಅವರ ಅಕ್ಕ ರೂಪಾಳನ್ನ ತಂದು ನಿಲ್ಲಿಸಿ ಬಿಟ್ರ? ಆ ರೂಪಾಳೆ ಸೀಮಾ ಅನ್ನೋ ವಿಷಯ ಗೊತ್ತಾಗೆ ಹೋಯ್ತಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿಯ ಅಕ್ಕ ನಿಜವಾಗ್ಲೂ ಕೂಡ ದೃಷ್ಟಿಯಿಂದ ದೂರ ಆಗಿ ಎಷ್ಟು 8 ವರ್ಷಗಳೇ, 10 ವರ್ಷಗಳೇ ಕಳೆದೋಗಿತ್ತು. ತನ್ನ ಅಕ್ಕನಿಗೋಸ್ಕರ ದೃಷ್ಟಿ ಹುಡುಕ್ತಿರತಕ್ಕಂತಹ ಒಂದು ದಿನಾನೇ ಇಲ್ಲ, ನೆನಪು ಮಾಡದೇ ಇರತಕ್ಕಂತಹ ದಿನಾನೇ ಇಲ್ಲ. ಅಕ್ಕನಿಗೋಸ್ಕರ ತುಂಬ ಚಡಪಡಿಸಿದ್ಲು. ದತ್ತಾಬಾಯಿ ಹತ್ರ ಕೂಡ ಹೇಳಿದ್ಲು ತನ್ನ ಅಕ್ಕನ ಹುಡ್ಕೊಂಡು ಕೊಡಬೇಕು ಅಂತ. ಬಟ್ ಫೋಟೋ ಇಲ್ಲದೆ ಇರೋದ್ರಿಂದಾಗಿ ಇಲ್ಲಿ ದತ್ತಾಬಾಯಿ ನೋಡೋಕ್ಕಾಗಿರ್ಲಿಲ್ಲ. ಜೊತೆಗೆ ಈ ಕಡೆ ಕಿಶೋರ್ ಅವರು ದೃಷ್ಟಿಯ ಅಕ್ಕನ ಫೋಟೋವನ್ನ ಡ್ರಾ ಮಾಡಿಸ್ಕೊಂಡು ಬಂದಿದ್ರು. ಹಾಗಾಗಿ ಇಲ್ಲಿ ಅವಳ ಹತ್ರ ಅವಳ ಅಕ್ಕನ ಫೋಟೋ ಇತ್ತು. ಹಾಗಂದ್ ಮಾತ್ರಕ್ಕೆ ಈಗ ದತ್ತಾಬಾಯಿ ಹತ್ರ ಕೂಡ ಅವಳು ತನ್ನ ಅಕ್ಕನ ಹುಡುಕೋ ವಿಷಯವಾಗಿ ಮಾತಾಡಿರಲಿಲ್ಲ. Because ದತ್ತಾಬಾಯಿಗೆ ದೃಷ್ಟಿ ಅಂದರೆ ಕೋಪ, ದೃಷ್ಟಿ ಕಂಡ್ರೆ ಆಗೋದಿಲ್ಲ, ಮದುವೆ ಆಗಿದ್ದೆ ದೃಷ್ಟಿನ ಹಿಂಸೆ ಕೊಡೋದಕ್ಕೆ ಅಂತ ಹೇಳಿ. ಆ ಕಾರಣಕ್ಕೋಸ್ಕರ ತನ್ನ ಅಕ್ಕನ ವಿಷಯನೂ ಕೂಡ ಇತ್ತೀಚೆಗೆ ದೃಷ್ಟಿ ದತ್ತಾಬಾಯಿ ಹತ್ರ ಹೇಳ್ತಾ ಇರಲಿಲ್ಲ. ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ ತನ್ನ ಪ್ರೀತಿಯ ಸೀಮಾನೇ ದೃಷ್ಟಿಯ ಅಕ್ಕ ರೂಪ ಅಂತಕ್ಕಂಥದ್ದು. ಇಲ್ಲಿ ದೃಷ್ಟಿಗೂ ಕೂಡ ಗೊತ್ತಿಲ್ಲ ದತ್ತಾಬಾಯಿಗೆ ಕೈ ಕೊಟ್ಟು ಹೋಗಿದ್ದ ಸೀಮಾನೇ ತನ್ನ ಅಕ್ಕ ರೂಪ ಅಂತಕ್ಕಂಥದ್ದು. ಕಿಶೋರ್ಗೂ ಕೂಡ ಗೊತ್ತಿಲ್ಲ. ಕಿಶೋರ್ ಅವರ ಅಕ್ಕನ ನೋಡಿದಾರೆ. ಆ ಒಂದು ದೇವಸ್ಥಾನದಲ್ಲಿ ಅವರ ಅಕ್ಕ ಸಿಕ್ಕಿದ್ರು, ದೃಷ್ಟಿಯ ಅಕ್ಕ ರೂಪ. ಆದ್ರೆ ಒಂದು ಕ್ಷಣದಲ್ಲಿ ಮಿಸ್ ಆಗಿದ್ರು. ಆದ್ರೆ ದತ್ತಾಬಾಯಿನ ಪ್ರೀತಿ ಸೀಮಾನೆ ದೃಷ್ಟಿಯ ಅಕ್ಕ ರೂಪ ಅಂತಕ್ಕಂಥದ್ದು ಕಿಶೋರ್ಗೂ ಕೂಡ ಗೊತ್ತಿಲ್ಲ. ಕಿಶೋರ್ ಅವರು ತುಂಬಾನೇ ಪ್ರಯತ್ನ ಮಾಡ್ತಿದ್ದಾರೆ ದೃಷ್ಟಿಯ ಅಕ್ಕ ರೂಪಾಳನ್ನ ಹುಡುಕ್ಸೋದಕ್ಕೆ. ಹಾಗಾಗಿ ಪೇಪರ್ಗೂ ಕೂಡ ಹಾಕ್ಸಿದ್ರು. ಇತ್ತ ಕಡೆ ಸೀಮಾ ಒಂದು ಹೋಟೆಲ್ಗೆ ಬರ್ತಾಳೆ, ಹಸ್ಕೊಂಡು ಒಂದ್ ಕಡೆ ನಿಂತಿರ್ತಾಳೆ. ಅದನ್ನ ನೋಡಿದೆ ಹೋಟೆಲ್ ವ್ಯಕ್ತಿ ಹೋಗಿದ್ದೆ ಅವ್ರಿಗೆ ರೈಸ್ ಬಾತನ್ನ ಕೊಟ್ಟು ತಿನ್ನಮ್ಮ ಅಂತ ಹೇಳ್ತಾರೆ. ಯಾವುದೋ ಹುಡುಗಿ ತಪ್ಪಿಸ್ಕೊಂಡು ಬಂದಿರ್ಬೋದು, ಖಂಡಿತ ಅವ್ರ ಮನೆಯವ್ರು ಹುಡುಕ್ತಿರ್ಬೋದು ಅಂತ ಅನ್ಕೊಂಡಿದ್ದೆ. ತಮ್ಮ ಸರ್ವೆಂಟ್ಗೆ ನೋಡಪ್ಪ, ಯಾವುದೋ ಸೋಷಿಯಲ್ ಮೀಡಿಯಾ ಅದು ಇದು ಪ್ಲಾಟ್ಫಾರ್ಮ್ ಇರುತ್ತಲ್ಲ, ಅಲ್ಲಿಗೆ ಇವ್ರ ಮುಖ ಫೋಟೋ ತೆಗ್ದು ಹಾಕು, ಯಾರಾದರೂ ಇವರು ಕಾಣೆ ಆಗಿದ್ರೆ ಅವ್ರ ಕಡೆಯವ್ರು ಬಂದು ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ. ಆಕೆ ಮುಖವನ್ನ ನೋಡ್ದಂತ ಸರ್ವೆಂಟ್ಗೆ ಅನ್ಸುತ್ತೆ, ಎಲ್ಲೋ ನೋಡಿದನಲ್ಲ ಅಂತ. ಹಾಗಾಗಿ ಅಲ್ಲೇ ಒಂದು ಪೇಪರ್ ಇರುತ್ತೆ, ಪೇಪರ್ ಕೊಡಿ ಅಣ್ಣ ಅದನ್ನ ಅಂತ ಹೇಳಿ ಪೇಪರ್ ಇಸ್ಕೋತಾರೆ. ಆ ಪೇಪರ್ನಲ್ಲೇ ಬಂದಿರುತ್ತೆ, ಬಟ್ ಆಲ್ರೆಡಿ ಅವ್ರು ಅದನ್ನ ನೋಡಿದ್ರು. ಹಾಗಾಗಿ ದೃಷ್ಟಿ ಅಕ್ಕ ರೂಪಾಳನ್ನ ನೋಡಿದ್ದೆ, ಎಲ್ಲೋ ನೋಡಿದೀನಿ ಅಂತ ಹೇಳಿ ಸರ್ವೆಂಟ್ಗೆ ಅನ್ಸುತ್ತೆ. ಹಾಗಾಗಿ ಪೇಪರನ್ನ ನೋಡಿದಾಗ ಅಲ್ಲಿ ಕಾಣೆ ಆಗಿದ್ದಾರೆ ಅನ್ನೋ ಒಂದು ಫೋಟೋನಲ್ಲಿ ಸೀಮಾನೇ ಇರ್ತಾರೆ. ಅದನ್ನ ನೋಡಿದ್ದೆ ಇವರೇ ಅಲ್ವಾ ಇಲ್ಲಿ ಕಾಣೆ ಆಗಿರೋ ಫೋಟೋದಲ್ಲಿರೋದು ಅಂತ ಹೇಳ್ತಿದ್ದ ಹಾಗೆ, ಹೌದು ಮೊದಲು ಅವ್ರಿಗೆ ಕಾಲ್ ಮಾಡುವಂತ ಓನರ್ ಕೂಡ ಹೇಳ್ತಾರೆ. ಕಾಲ್ ಮಾಡ್ತಾರೆ ಕಿಶೋರ್ ಅವ್ರಿಗೆ. ಕಿಶೋರ್ ಅವರು ಕೂಡ ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಅಲ್ಲಿಗೆ ಹೊರಟು ಬರ್ತಾರೆ. ಹೊರಟು ಬಂದಿದ್ದೆ ರೂಪಾಳನ್ನ ನೋಡಿ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಫೈನಲಿ ದೃಷ್ಟಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ. ಸೀಮಾನ ಕರೆದುಕೊಂಡು ಅವರ ಮನೆಗೆ ಹೋಗ್ತಿದ್ದಾರೆ. ಅದಕ್ಕೂ ಮುನ್ನ ಚೆನ್ನಮ್ಮ ಮತ್ತೆ ಅವ್ರ ತಂದೆಗೆ ಕಾಲ್ ಮಾಡ್ತಾರೆ, ನಿಮ್ಮ ಮಗಳು ರೂಪ ಸಿಕ್ಕಿದ್ದಾರೆ, ನಾನು ಕರ್ಕೊಂಡು ಬರ್ತಿದ್ದೀನಿ ಅಂತ. ನಿಜವಾಗ್ಲೂ ಅದನ್ನ ಅರ್ಗಿಸ್ಕೊಳಕ್ಕಾಗ್ತಿಲ್ಲ. ಇಷ್ಟು ದಿನ ಹುಡುಕಿದ್ರು, ಇಷ್ಟು ದಿನ ಬಾರದಿರೋ ಮಗಳು ಇವತ್ತು ಕಣ್ಮುಂದೆ ಬರ್ತದಾಳೆ ಅಂತ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅವ್ರಿಗೆ. ಇದರ ನಡುವೆ ದತ್ತಾಬಾಯಿ ದೃಷ್ಟಿಗೆ ಒಂದು ತಾಳಿ ವಿಷಯವಾಗಿ ನಡೆದಂಥ ಅದಾಂತವನ್ನ ತುಂಬ ಅಚ್ಚುಕಟ್ಟು ರೀತಿಯಲ್ಲಿ ಎಲ್ಲವನ್ನ ಕೂಡ ತಿಳಿಗೊಳಿಸಿದ್ರು. Because ಅಲ್ಲಿ ದತ್ತನ ಅಕ್ಕಂದಿರು ಮೂವರು ಕೂಡ ದೃಷ್ಟಿ ತಾಳಿನ ತೆಗೆಯುವುದೇ ಇಲ್ಲ ಅಂತ ಹೇಳಿದಾಗ ದೃಷ್ಟಿ ಥರನೇ ನಾವು ಇರ್ತೀವಿ ಅಂತ ಹೇಳಿ ಹಳೆ ಸೀರೆ ಹಾಕ್ಕೊಂಡು ಒಡವೆಗಳನ್ನ ಬಿಚ್ಚಿಟ್ಟು ಮಾಮೂಲಿ ರೀತಿ ಇದ್ರು. ಹಾಗಾಗಿ ಇಲ್ಲಿ ದತ್ತಬಾಯಿ ತುಂಬಾ ಕೋಪ ಮಾಡ್ಕೋತಾರೆ, ಅಕ್ಕಂದಿರ ಆ ರೀತಿ ಇರಬಾರ್ದು ಅಂತ ಕೇಳ್ಕೊತಾರೆ. ಬಟ್ ಅಕ್ಕಂದಿರ್ ಮಾತ್ರ ಇಲ್ಲ, ದೃಷ್ಟಿ ಆಗಿದ್ದಾಳೆ ಅಂದಮೇಲೆ ನಾವು ಹೀಗೆ ಇರ್ತೀವಿ, ಇದಕ್ಕೆಲ್ಲ ದೃಷ್ಟಿ ಕಾರಣ. ನೋಡೋ ಜನ ಸೊಸೆ ರೀತಿ ಇದ್ದಾಳೆ, ಹೆಣ್ಮಕ್ಳು ಮಾತ್ರ ಈ ರೀತಿ ಮೆರೀತಿದ್ದಾರೆ ಅಂತ ಆಡ್ಕೊಳ್ಳೋದಿಲ್ವಾ? ಇಲ್ಲ, ನಾಲ್ಕು ಜನದ ಬಾಯಿಗೆ ಆಹಾರ ಆಗೋದಕ್ಕೆ ನಾವು ಇಷ್ಟಪಡುವುದಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ದತ್ತಾಬಾಯಿ ರೊಚ್ಚಿಗೆ ಹೇಳ್ತಾರೆ, ಏನು ಮಾಡಬೇಕು ಅಂತ ತೋಚುವುದಿಲ್ಲ. ಫೈನಲಿ ಅಬ್ಬಕ್ಕಂಗೆ ಕಾಲ್ ಮಾಡಿದ ಅಬ್ಬಕ್ಕ ಒಂದು ಸಜೆಷನ್ ಅನ್ನ ಕೊಡ್ತಾರೆ. ಅದ್ರ ಪ್ರಕಾರವಾಗಿ ಇಲ್ಲಿ ದತ್ತಾಬಾಯಿ ಹೋಗಿ ಚಿನ್ನದ ತಾಳಿಯನ್ನ ತೆಗೆದುಕೊಂಡು ಬರ್ತಾರೆ, ದೃಷ್ಟಿ ಕುತ್ತಿಗೆಗೆ ಹಾಕ್ತಾರೆ. ನಿಜವಾಗ್ಲೂ ಯಾರು ಕೂಡ ಊಹಿಸಿರ್ಲಿಲ್ಲ ಇಂಥದ್ದೊಂದು ಟ್ವಿಸ್ಟ್ ಕೊಡ್ತಾರೆ ಅಂತ. ದತ್ತಾಬಾಯಿ ಕುತ್ತಿಗೆಯಿಂದ ತಾಳಿನ ತೆಗಿತಿದ್ದಾಗೆ ದೃಷ್ಟಿ ಕೂಡ ಅನ್ಕೋತಾಳೆ ತನ್ನ ತಾಳಿ ಕಿತ್ತಾಕ್ತಿದ್ದಾರೆ ಅಂತ. ಶರು ಮತ್ತೆ ಹೇಮಾ ಅಂತೂ ತಾಳಿ ಕಿತ್ತು ಬಿಸಾಡಿದೆ, ನಿನ್ಗೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಿ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕ್ಬಿಡ್ತಾರೆ ಅಂತ ಅನ್ಕೊಂಡು ಮನಸ್ಸಲ್ಲಿ ಖುಷಿ ಪಡ್ತಿರ್ತಾರೆ. ಬಟ್ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಕೊಡ್ತಾರೆ ದತ್ತಾಬಾಯಿ. ಚಿನ್ನದ ತಾಳಿಯನ್ನ ದೃಷ್ಟಿ ಕುತ್ತಿಗೆಗೆ ಹಾಕಿ, ಈಗ ನಮ್ಮ ಸ್ಟೇಟಸ್ಗೆ ತಕ್ಕ ಹಾಗೆ ಇದ್ದಾಳಲ್ವ, ಈಗ ನೀವು ಕೂಡ ಮೊದಲ ಹಾಗೆ ಇರಬಹುದಲ್ವಾ ಅಂತ ಹೇಳಿ ಅಕ್ಕಂದಿರಿಗೆ ಖಡಕ್ಕಾಗಿ ನಡ್ಕೋತಾರೆ. ಬಟ್ ಈ ಒಂದು ಸಣ್ಣ ತಾಳಿ ಆತಕ್ಕೆ, ಅದನ್ನು ಕೂಡ ತೆಗೆದುಬಿಡುವುದತ್ತು ಅಂತ ಹೇಳಿದ ಶರು ಹೇಳಿದಾಗ, ಹೋ ಹೌದಲ್ವಾ, ಇದನ್ನು ಕೂಡ ತೆಗೆದುಬಿಡ್ಬೇಕಲ್ವಾ, ಚಿಕ್ಕದಲ್ವಾ, ಬೇಡ ಅಲ್ವಾ, ಅವ್ರಮ್ಮ ಕೊಡಿಸಿದ್ದು ಏನಂತೆ ಅಂತ ಹೇಳಿದ. ಯಾವುದೇ ಕಾರಣಕ್ಕೂ ತೆಗಿಬೇಡ ದೃಷ್ಟಿ, ಇದನ್ನ ಅಮ್ಮ ಪ್ರೀತಿಯಿಂದ ಕೊಡಿಸಿರುವುದು, ಯಾರಾದರೂ ಕೇಳಿದ್ರೆ ನನ್ನ ಗಂಡ ಕಟ್ಟಿರೋದು, ಅವ್ರನ್ನ ಹೋಗಿ ಕೇಳು ಅಂತ ಹೇಳು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಅಕ್ಕಂದಿರಿಗೆ ಟಕ್ಕರ್ ಕೊಡ್ತಾರೆ ದತ್ತಬಾ. ಇದರಿಂದಾಗಿ ನಿಜವಾಗ್ಲೂ ಶರು ಕೆಂಡಾಮಂಡಲ ಆಗ್ತಾರೆ. ಹೇಗಾದ್ರೂ ಮಾಡಿ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಮುಂದಾಗ್ತಿದ್ದಾಳೆ. ಆದರೆ ಈ ಕಡೆ ದೃಷ್ಟಿ ದತ್ತಾಬಾಯಿ ಹತ್ರ ಬಂದಿದ್ದೆ, thanks ಹೇಳ್ತಿದ್ದಾಳೆ, ತುಂಬ ಚೆನ್ನಾಗಿರೋ ತಾಳಿ ತೊಗೊಂಡು ಬಂದಿದ್ದಾರೆ, ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾಳೆ. ನೀವು ಜಾಮೂನು, ಮೈಸೂರು ಪಾಕು, ಅದು ಇದು ಅಂತ ಹೇಳಿ ಗಂಡನ್ನ ಕೊಂಡಾಡ್ತಾ ಇದ್ರೆ ಇಲ್ಲಿ ದತ್ತಾಬಾಯಿ, ಹೆಣ್ಮಕ್ಳು ಎಷ್ಟು ಚಂದ ಬದಲಾಗ್ತೀರಾ ಅಲ್ವಾ, ಉಸಿರುಬಳ್ಳಿ ಥರ ಬಣ್ಣ ಬದಲಾಯಿಸ್ತೀರಾ, ಇಷ್ಟೊತ್ತು ನಾನು ಕುಡ್ಕೊಂಡು ಬಂದಿದ್ದೆ ನಿಮ್ಮ ಮನೆಗೆ, ಕೆಟ್ಟವನಾಗಿದ್ದೆ, ಈಗ ಒಳ್ಳೆಯವನಾಗ್ಬಿಟ್ಟೆ ಅಲ್ವಾ ಅಂದಾಗ ಪರಿಸ್ಥಿತಿ ಸಮಯ ಕೋಪ ಬರುತ್ತೆ, ಆಗ ಆ ರೀತಿ ಮಾತಾಡಿದ್ದೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾರ ದೊರೆ ಅಂತ ದೃಷ್ಟಿ ಹೇಳ್ತಿದ್ದಾಗೆ ಹಣೆಗೆ ಪಾಯಿಂಟ್ ಮಾಡೇ ಬಿಡ್ತಾರೆ, ನಿನ್ನ ಕತೆ ಮುಗಿಸ್ತೀನಿ ಅಂತ. ನನಗೆ ಚಿನ್ನದ ತಾಳಿ ತಂದ್ಕೊಟ್ಟಿರೋ ನೀವು ಇದನ್ನೆಲ್ಲ ಮಾಡ್ತೀರಾ, ಖಂಡಿತ ಯಾವುದೇ ಕಾರಣಕ್ಕೂ ನಾನು ನಂಬೋದಿಲ್ಲ, ನನ್ನ ದೊರೆ ತುಂಬ ಅಂದರೆ ತುಂಬ ಒಳ್ಳೆಯವರು ಅಂದಾಗ ನೋಡು ದೃಷ್ಟಿ ಒಂದು ಕ್ಲಿಯರ್ ಮಾಡ್ತಾ ಇದ್ದೀನಿ ಕೇಳಿಸ್ಕೊ, ನಾನು ನಿನಗೆ ತಾಳಿ ತಂದ್ಕೊಟ್ಟಿದ್ದು ನಿನ್ನ ಮೇಲಿರೋ ಪ್ರೀತಿಯಿಂದ ಅಲ್ಲ, ಈ ಮನೆ ಒಡೆದು ಚೂರು ಆಗಬಾರ್ದು ಅನ್ನೋ ಕಾರಣಕ್ಕೆ ಅಂದಾಗ ನನ್ಗೆ ಗೊತ್ತಿತ್ತದವರು, ಇದಕ್ಕೆಲ್ಲ ನೀವು ಮಾತ್ರ ಪರಿಹಾರ ಸೂಚಿಸೋಕೆ ಸಾಧ್ಯ, ಬೇರೆ ಯಾರೂ ಕೂಡ ಇದಕ್ಕೆ ಪರಿಹಾರ ಸೂಚಿಸೋಕೆ ಸಾಧ್ಯ ಇಲ್ಲ ಅಂತ ನಾನು ಸೈಲೆಂಟ್ ಅಣ್ಣನ ಹತ್ರ ಹೇಳಿದ್ದೆ ಅಂತ ದೃಷ್ಟಿ ಹೇಳ್ತಾಳೆ. ತದನಂತರ ಇಲ್ಲಿ ದತ್ತಾಬಾಯಿ ಹೋಗ್ತಿದ್ದಾಗೆ ದೃಷ್ಟಿಗೆ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ದೃಷ್ಟಿ ಫೋನನ್ನು ಕೆಳಗಡೆ ಬೀಳಿಸ್ಬಿಡ್ತಾಳೆ. ಅಮ್ಮನ ಮನೆಗೆ ಹೋಗ್ತಾಳೆ. ಅಮ್ಮ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡ್ತಿದ್ದಾರೆ. ಅಮ್ಮ ಎಕ್ಸೈಟ್ ಆಗಬೇಡ, ಇರು ಇರು ಅಂತ ಹೇಳ್ತಿದ್ರೆ ನಿಜವಾಗ್ಲೂ ನನ್ನ ಮಗಳು ಸಿಕ್ಕಿದಾಳಂತೆ, ನನ್ನ ಮಗಳು ಬರ್ತಿದ್ದಾಳಂತೆ ಅಂತ ಚೆನ್ನಮ್ಮ ತುಂಬ ಖುಷಿ ಪಡ್ತಿದ್ದಾರೆ. ಈ ಕಡೆ ದೃಷ್ಟಿಗೂ ಕೂಡ ನಿಜವಾಗ್ಲೂ ಒಂದು ಕಡೆ ಖುಷಿ, ಒಂದು ಕಡೆ ಒಪ್ಕೊಳ್ಳೋಕ್ಕಾಗ್ತಿಲ್ಲ ಈ ಸತ್ಯನ. ನಿಮ್ಗೆ ಯಾರು ಹೇಳಿದ್ದು ಅಂತ ಕೇಳ್ತಿದ್ದಾಗೆ ಕಿಶೋರ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಕಿಶೋರ್ ಎಂಟ್ರಿ ಕೊಡ್ತಿದ್ದೆ ಅವ್ರ ಜೊತೆ ರೂಪಾ ಕೂಡ ಇದ್ದಾರೆ. ರೂಪಾನ ನೋಡಿದೆ ನಿಜವಾಗ್ಲೂ ಅಮ್ಮ ಮಗಳು ದೃಷ್ಟಿ ಇಬ್ಬರು ಕೂಡ ಅಕ್ಕನ ಹೋಗಿ ಅಪ್ಕೋತಾರೆ, ಕಣ್ಣೀರು ಹಾಕ್ತಾರೆ. ತನ್ನ ಮಗಳನ್ನ, ತನ್ನ ಅಕ್ಕನ ಅಷ್ಟು ವರ್ಷಗಳ ನಂತರ ನೋಡಿದವ್ರಿಗೆ ತುಂಬ ಖುಷಿ ಆಗತ್ತೆ. ನೋಡಿದ್ದೆ ನಾನು ದೇವಸ್ಥಾನದಲ್ಲಿ ನೋಡಿದ್ದು ಇವರನ್ನೇ, ಆದರೆ ವೀಲ್ ಮುಚ್ಕೊಂಡ್ಬಿಟ್ಟಿತ್ತು, ಹಾಗಾಗಿ ಅಕ್ಕ ಅಂತ ಗೊತ್ತಾಗ್ಲಿಲ್ಲ. ಇಲ್ಲ ಅಂದರೆ ಅವತ್ತೇ ನನ್ನ ಅಕ್ಕ ಸಿಕ್ಕಿರ್ತಿದ್ಲು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಈ ಕಡೆ ಎಲ್ಲಿ ಹೋಗಿದೆ ಮಗಳೇ ಇಷ್ಟು ದಿನ, ಯಾರಿದ್ರು ನಿನ್ನ ಜೊತೆ ಅಂದಾಗ ಯಾರೂ ಇಲ್ಲ ಅಂತ ಸನ್ನೆ ಮಾಡ್ತಾರೆ ದೃಷ್ಟಿ. ಅಕ್ಕ ನೀನು ಒಬ್ಬಂಟಿ ಆಗಿದ್ಯಾ, ಏನು ನಿನ್ನ ಅವಸ್ಥೆ ಮಗಳೇ, ಯಾಕೆ ರೀತಿ ಇದೆಯಾ, ಏನಾಯಿತು, ಏನು ಹೇಳು ಅಂತ ಕೇಳ್ತಿದ್ದಾರೆ. ಜೊತೆಗೆ ಕಿಶೋರ್ಗೂ ಕೂಡ ಇಲ್ಲಿ ಚೆನ್ನಮ್ಮ thanks ತಿಳಿಸ್ತಿದ್ದಾರೆ. ಜೊತೆಗೆ ಆ ರೂಪಾಗೆ ಸ್ವಲ್ಪ ಸ್ಟ್ರೆಸ್ ಮಾಡಬೇಡಿ, ಸ್ವಲ್ಪ ರೆಸ್ಟ್ ಮಾಡಲಿ, ತುಂಬ ಪ್ರಶ್ನೆಗಳನ್ನ ಕೇಳೋಕೆ ಹೋಗಬೇಡಿ ಅಂತ ಕಿಶೋರ್ ಹೇಳ್ತಾರೆ. ಈ ಕಡೆ ಅಕ್ಕ ನಿನ್ನ ನೆನಪು ಮಾಡ್ಕೊಡೋ ದಿನಾನೇ ಇಲ್ಲ ಕಣೆ, ಎಷ್ಟು ನೆನಪು ಮಾಡ್ಕೋತಿದ್ವಿ ಗೊತ್ತಾ, ಎಷ್ಟು ಹುಡುಕೋಕೆ ಪ್ರಯತ್ನ ಪಟ್ಟಿದ್ದೆ ಗೊತ್ತಾ ನಿನ್ನ, ನಿಜವಾಗ್ಲೂ ಅಕ್ಕ ನಿನ್ನ ನೋಡಿ ತುಂಬ ಖುಷಿ ಆಗ್ತಿದೆ ಅಂತ ಹೇಳಿ ದೃಷ್ಟಿ ಹೇಳ್ತಾ ಇದ್ದಾಳೆ. ಆ ಕಡೆ ದತ್ತಾಬಾಯಿ ಬಾಗ್ಲು ಹೊಚ್ಚು ಯಜಮಾಂತಿ ಅಂತ ಹೇಳ್ತಿದ್ದಾರೆ ರೂಮೊಂದನ್ನ. ಈ ಕಡೆ ದೃಷ್ಟಿ ಮಲ್ಕೊಂಡಿದ್ರೆ, ಹೋ ನೀನು ಮಲ್ಕೊಂಡಿದ್ಯಾ, ಆ ಕಡೆಯಿಂದ ಗಾಳಿ ಬರ್ತಿದೆ, ಕ್ಲೋಸ್ ಮಾಡು ಡೋರ್ನ ಅಂದ್ರೂ ಎಚ್ಚರ ಆಗ್ತಿಲ್ಲ, ನಿನಗೆ ನಾನೇ ಬಂದು ಎಬ್ಬಿಸ್ಬೇಕಲ್ವಾ, ಅದಕ್ಕೆ ಇಷ್ಟೆಲ್ಲ ನಾಟಕ ಮಾಡ್ತಾ ಇದೆಯಾ ಅಂತ ಹೇಳಿ ಎಬ್ಬಿಸ್ತಾರೆ. ನೋಡಿದ್ರೆ ಸಾಲಿ ನೋಡಿದ್ದೆ ದತ್ತಾಬಾಯಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ದೃಷ್ಟಿ ಮನೆಗೆ ಹೋಗಿದೆ ಸೀಮಾ ನೋಡ್ತಾರೆ ದತ್ತಾಬಾಯಿ.